Hi friends, welcome to my vlog.
hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಇವತ್ತು ಏನು ಏನು ತೋರಿಸ್ತಾ ಇದ್ದೀನಿ ಅಂದ್ಕೊತಿದ್ದೀರಾ? ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಇದು ಕನಕಪುರ ಮೇನ್ ರೋಡ್ ಹತ್ರ ಇರೋ ರಜತಗಿರಿ ಹೋಟೆಲ್ಲು. ಹೊಸ್ದಾಗಿ ಓಪನ್ ಆಗಿರೋದು, ಸಿಕ್ಸ್ ಮಂತ್ಸ್ ಆಗಿದೆ ಇದು ಓಪನ್ ಆಗಿ. ಬಟ್ ತುಂಬ ಚೆನ್ನಾಗಿದೆ ಟೇಸ್ಟು. ಯಾರೆಲ್ಲ ಈ ಸೈಡ್ ಓಡಾಡ್ತಾ ಇರ್ತೀರಾ ಅವರು ಒಮ್ಮೆ ಆದರೂ ಟ್ರೈ ಮಾಡಿ, ಚೆನ್ನಾಗಿದೆ. ಎಲ್ಲ ರೀತಿಯ ಡಿಶಸ್ಸು ಇದೆ. ಸರ್ವಿಸ್ ಅಂತೂ ಅದ್ಭುತವಾಗಿದೆ. ಸೆಲ್ಫ್ ಸರ್ವಿಸು ಇದೆ, ಮತ್ತು ಪಾರ್ಟಿ ಹಾಲು ಇದೆ.
Wow, yummy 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 yummy.
ಎಲ್ಲ ರೀತಿಯ Service ಇದರಲ್ಲಿದೆ. ಮತ್ತು ಔಟ್ಡೋರ್ ಕ್ಯಾಟ್ರಿಂಗ್ ಏನಾದರೂ ಬೇಕು ಅಂದರೆ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರು ನಾನು ನಿಮಗೆ ತೋರಿಸಿದ್ದೀನಿ.
ನಿಂದ್ರಲ್ಲಿ ತೆಗಿಯೋಣ ಅಂತ, ನಿಂದ್ರಲ್ಲಿ
ಇಲ್ಲಿ ಮೇಯ್ನಾಗಿ ಏನಂದರೆ ಹೈಜಿನಿಕ್ಕಾಗಿ ಕ್ಲೀನ್ ಆ್ಯಂಡ್ ಕ್ಲಾರಿಟಿಯಾಗಿ ನೀವೇ ನೋಡ್ತಾ ಇದ್ದೀರಾ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
ತೆಗಿಯೋಣ ಅಂತ.
ತುಂಬ ಅಂದರೆ ತುಂಬ ಕ್ಲೀನಾಗಿತ್ತು. ಮತ್ತು ಇಲ್ಲಿ ಡಿಶಸ್ಸು ಅಷ್ಟೇ ಅಷ್ಟೇ ಕ್ಲೀನಾಗಿ ನೀಟಾಗಿ ತಂದು ಕೊಡ್ತಾರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಈ ಹೋಟೆಲ್ಗೆ ಹೋದಾಗ ನಾನು ಇಷ್ಟಪಡೋದು ಅಂದರೆ ಮಸಾಲೆ ದೋಸೆನ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಅದು ಸ್ವಲ್ಪ ಸಾಂಪ್ರದಾಯಿಕವಾಗಿ ಮಸಾಲೆ ದೋಸೆನ ಮಾಡ್ತಾರೆ ಅಂತ ಹೇಳ್ಬೋದು. ಬೇರೆ ಕಡೆ ನಾವು ಆರ್ಡ್ರ್ ಮಾಡಿದ್ರೆ ಮಸಾಲೆ ದೋಸೆಗೆ ಸ್ಟಫಿಂಗಾಗಿ ಏನು ಪೌಡ್ರ್ ಏನೋ ಪುಡಿನ ಉದುರಿಸಿ ಕೊಡ್ತಾರೆ. ಸೊ ಇಲ್ಲಿ ನೋಡಿ ಪಾಪು, ಕರೆಕ್ಟ್, ಈ ಪಾಪು ಅವ್ರ ಅಮ್ಮನ ಹತ್ರ ಶೂಸ್ ಹಾಕ್ಸ್ಕೊಳ್ಳೋದಕ್ಕೆ ಹಠ ಮಾಡ್ತಿದೆ. ಸೊ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಕ್ಯೂಟಾಗಿ ಓಡಾಡ್ತಿತ್ತು. ಅದೊಂದು ವೀಡಿಯೋ ಕ್ಲಿಪ್ ತಗೊಂಡೆ. ಸೊ ನಾನು ಆರ್ಡ್ರ್ ಮಾಡಿದ್ದು ಮಸಾಲೆ ದೋಸೆ, ತೇಜು ಇಡ್ಲಿ ವಡೆ, ನಮ್ಮ ಮನೆಯವರು ಇಡ್ಲಿ ವಡೆ ರೈಸ್ ಬಾತ್ ತಗೊಂಡ್ರು. ಬಟ್ ನಾನು ಮಸಾಲೆ ದೋಸೆ ಯಾಕೆ ಇಷ್ಟಪಡ್ತೀನಿ ಅಂದರೆ ಅದು ಹಳೆಯ ಶೈಲೀಲಿ ಸ್ಟಫಿಂಗ್ ಬರ್ತಿತ್ತಲ್ಲ ನೋಡಿ, ಇದು ಪೌಡ್ರಲ್ಲ. ಸೊ ಆಗ ನಾವು ಯೂಸ್ ಮಾಡ್ತಿದ್ರಲ್ಲ ಅದು ಸ್ಟಫಿಂಗು, ಅದನ್ನು ಯೂಸ್ ಮಾಡ್ತಿದ್ದಾರೆ ಒಳಗಡೆ. ಹಾಗಾಗಿ ಅದು ಸಾಂಪ್ರದಾಯಿಕವಾಗಿ ಅಂತಲೂ ಅನ್ಬೋದು, ಹಳೇ ಶೈಲಿಯ ಮಸಾಲೆ ದೋಸೆ ಟೇಸ್ಟೇ ಬರುತ್ತೆ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಔಟ್ಲುಕ್ಕು ಸಹ ಚೆನ್ನಾಗಿದೆ, ಇನ್ಲುಕ್ಕು ಚೆನ್ನಾಗಿದೆ. ಪಾರ್ಟಿ ಹಾಲು ಇದೆ, ಸರ್ವಿಸ್ ಹಾಲು ಇದೆ, ಸೆಲ್ಫ್ ಸರ್ವಿಸು ಇದೆ, ಸರ್ವಿಸ್ ಹಾಲು ಇದೆ. ಎರಡು ಸಪ್ರೇಟ್ ಸಪ್ರೇಟ್ ಇದೆ. ತುಂಬ ಅದ್ಭುತವಾಗಿ ಕ್ಲಿಯರಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಪಾರ್ಕಿಂಗ್ ಫೆಸಿಲಿಟಿನೂ ಇದೆ. ಈ ಹೋಟೆಲ್ಗೆ ಬರಬೇಕಂದ್ರೆ ಇದು ಕನಕಪುರ ಮೇನ್ ರೋಡು. ಸೊ ವಾಜರಹಳ್ಳಿಯಲ್ಲಿ ಇಳಿದು ನಾವು ಬರ್ಬೋದು ಇಲ್ಲಿ ರಜತಗಿರಿ ಹೋಟೆಲ್ಗೆ. ಸೊ ಮೆನುವನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ಏನಾದರೂ ಔಟ್ಡೋರ್ ಕ್ಯಾಟ್ರಿಂಗ್ ಏನಾದರೂ ಬೇಕು ಅಂದರೆ ಆ ಸರ್ವಿಸು ಸಹ ಇದೆ ಇದರಲ್ಲಿ. ಸೊ ಅದರದ್ದು ನಂಬರು ಸಹ ಈ ಬುಕ್ಲೆಟಲ್ಲಿ ಲಾಸ್ಟಲ್ಲಿದೆ, ಮೆನ್ಷನ್ ಆಗಿದೆ. ಯಾರಾದರೂ ಬೇಕು ಅಂದರೆ ಹೆಲ್ಪ್ ತಗೊಳ್ಳಿ. ಆ್ಯಂಡ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ.
ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನಂಬರ್ ನೋಡಿ, ಇಲ್ಲಿದೆ ನಂಬರು. ನಂಬರ್ನ ತಗೊಳ್ಳಿ. Thank you so much.